ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊತೀನಿ.
ಕೆಲಸ ಎಲ್ಲ ಮುಗೀತು ಇವತ್ತು. ಎಲ್ಲ ಕೆಲಸ ಮುಗಿಸಿ ಆಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಅದೆಲ್ಲ ಕೆಲಸದ್ದೆಲ್ಲ ವೀಡಿಯೋ ಏನು ಮಾಡ್ಕೊಂಡಿಲ್ಲ. ಎಲ್ಲ ಕೆಲಸ ಮುಗ್ದಾದ್ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದೆ. ಮತ್ತು ಇದು ಬೆಡ್ಶೀಟು ಮಂಚದ ಮೇಲೆ ಬೆಡ್ ಮೇಲಿರೋ ಬೆಡ್ಶೀಟೆಲ್ಲ ನೀಟಾಗಿ ತೊಳೆದು ಹಾಕಿದ್ದೆ, ಅದು ಒಣಗಕ್ಕೆ ಹಾಕಿದ್ದೀನಿ, ತರಬೇಕು. TV ಎಲ್ಲ ನೋಡ್ತಾ ಇದ್ವಿ. TV ನೋಡ್ಕೊಂಡು ಶಾಂತಮ್ಮ ಪಾಪಮ್ಮ ಬರ್ತಾಯಿತ್ತು, ಅದನ್ನು ನೋಡ್ತಾಯಿದ್ವಿ. ಇವತ್ತು ನಮ್ಮಪ್ಪ ಬಂದಿದ್ದಾರೆ, ಅಪ್ಪ ಬಂದಿದ್ದರು. ಊರಿಗೆ ಹೋಗಿತ್ತು ನಮ್ಮಪ್ಪ, ಹಾಗಾಗಿ ಊರಲ್ಲಿ ಹಬ್ಬ ಇತ್ತು, ಮಾರಿ ಹಬ್ಬ. ಅಲ್ಲಿ ತಿಂಡಿ ಎಲ್ಲ ತಂದಿತ್ತು, ಕೊಡೋಣ ಅಂತ ಬಂದಿತ್ತು. ನಮ್ಮಪ್ಪಂಗೆ ಟೀ ಕಾಯಿಸ್ಕೊಟ್ಟೆ. ಅಪ್ಪ ಆಮೇಲೆ ಹಾಕ್ತೀನಿ ವೀಡಿಯೋ, ನನ್ನ ಮಗಳು ಅದನ್ನು ಅಪ್ಪಂದು ಹಾಕಿದ್ದೀನಿ. ನಮ್ಮಪ್ಪ ಬಂದಿದ್ರಲ್ವ, ಟೀ ಕಾಯಿಸ್ಕೊಟ್ಟೆ. ಮತ್ತು ಪಾತ್ರೆ ಎಲ್ಲ ಜೋಡಿಸೋಣ ಅಂದ್ಬಿಟ್ಟು ಜೋಡಿಸ್ಕೊಂಡು ಕೂತ್ಕೊಂಡಿದ್ದೆ. ಅದು ಕೆಲಸ ಎಲ್ಲ ಆವಾಗಲೇ ಮುಗ್ದಿತ್ತು. ಪಾತ್ರೆ ಮಾತ್ರ ತೊಳೆದು ಹಾಗೆ ಇಟ್ಟಿದ್ದೆ, ಎಲ್ಲ ನೀಟಾಗಿ ಒಣಕೊಳ್ಳಿ, ಒಣಗಾದ್ಮೇಲೆ ಜೋಡಿಸಿಡೋಣ ಅಂದ್ಬಿಟ್ಟು. ಆವಾಗಲೇ ನೀರಲ್ಲೇ ಇಟ್ಟರೆ ಸರಿ ಇರಲ್ಲ, ಪಾತ್ರೆ ತೊಳೆದ ತಕ್ಷಣವೇ ಎತ್ತಿಡೋಕ್ಕಾಗಲ್ವಲ್ಲ, ಹಾಗಾಗಿ ಎಲ್ಲ ಜೋಡಿಸ್ತಾ ಇದ್ದೀನಿ. ಏನು ಗೊತ್ತಾ, ನಾನು ಇಷ್ಟು ದಿನ ಯಾಕೆ ವೀಡಿಯೋ ಹಾಕಿರಲಿಲ್ಲ ಅಂದರೆ, ನಂದು ಫೋನು ಸರಿಯಿಲ್ಲ, ಯಾವಾಗಲಾದರೂ ಒಂದೊಂದು ಮಾಡ್ಕೊತೀನಿ, ಎಲ್ಲ ಡಿಲೀಟ್ ಮಾಡಿ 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 ಆ ಥರ ಆಗಿಬಿಟ್ಟಿದೆ. ನಾನು ಫೋನ್ ತೊಗೋಬೇಕು ಅಂತ ಇದ್ದೀನಿ, ಆದರೆ ಏನು ಮಾಡೋದು, ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿದೆ, ಹಾಗಾಗಿ ಸುಮ್ಮನೆ ಇದ್ದೀನಿ. ಫೋನ್ ತೊಗೋಬೇಕು EMIಲಿ ಅಂತ ಇದ್ದೀನಿ. ಮತ್ತು ಹಾಗೆ TV ನೋಡ್ಕೊಂಡು ಕೂತ್ಕೊಂಡಿದ್ವಿ. ರಂಗೋಲಿ ಹಾಕಿದ್ದೆ ಬೆಳಿಗ್ಗೆಲ್ಲ, ನೀಟಾಗಿ ರಂಗೋಲಿ ಎಲ್ಲ ಹಾಕಿರ್ತೀನಿ. ಇವು ಮತ್ತೆ ನೋಡೋಷ್ಟೊತ್ತಿಗೆ ನನ್ನ ಮಗಳು ಎಲ್ಲ ಗೋಜ್ಬಿಟ್ಟಿರ್ತಾಳೆ, ಹಾಗಾಗಿ ನಾನೆಲ್ಲ ಕಸ ಗುಡಿಸ್ಬಿಡ್ತೀನಿ. ಹಾಗೆ ನಮ್ಮಪ್ಪ ಹೋಗೋಣ ಅಂದ್ಬಿಟ್ಟು ಹೋಗ್ತೀನಮ್ಮ ಅಂತ ಹೇಳಿದೆ ತಡ, ನನ್ನ ಮಗಳು ಅಳ್ತಾಯಿದ್ಲು. ಒಂದು ಸ್ವಲ್ಪ ಎತ್ಕೊಂಡಿತ್ತು ಅವಳು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಳ್ತಾಯಿದ್ಲು. ಇವಳನ್ನ ಎತ್ಕೊಳ್ಳಿ ಅಂದರೆ ಇವಳೇನೋ ಮಾಡ್ತಾಯಿದ್ದಾಳೆ ಅಲ್ಲಿ ಕೂತ್ಕೊಂಡು. ಎತ್ಕೊಳ್ಳಿ ಅವಳನ್ನ ಅಂದರೆ ಅವಳೇನೋ ಕಿತಾಪತಿ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ ಅಲ್ಲಿ. ಇವಳು ಅಳ್ತಾ ಇದ್ದಾಳೆ, ಇಲ್ಲಿ ನೋಡಿ ಹೇಗೆ ಅಳ್ತಾ ಇದ್ದಾಳೆ, ಆಟ ಮಾಡ್ತಾ ಇದ್ದಾಳೆ, ನಾನು ಬರ್ತೀನಿ ಅಂತ.
ಅಳ್ತಾಯಿದ್ಲು ನಾನು ಹೋಗ್ತೀನಿ ಅಂತ. ಆವಾಗ ಯಾರೇ ಬಂದರೂ ಮನೆಗೆ, ಅಂದರೆ ಒಂದು ವರ್ಷ ಇದ್ದಾಗ ಯಾರೇ ಬಂದ್ರೂ ಹೋಗ್ತಿರ್ಲಿಲ್ಲ, ಅವ್ರ ಹತ್ರನೇ ಹೋಗ್ತಿರ್ಲಿಲ್ಲ. ಅವರೆಷ್ಟೇ ಕರೆದ್ರೂ ಹೋಗ್ತಾನೆ ಇರಲಿಲ್ಲ. ಇವಾಗ ಮನೆಗೆ ಯಾರಾದರೂ ಬರಲಿ ಅಳ್ತಾ ಇರ್ತಾಳೆ. ಹಾಗೆ ನಮ್ಮಪ್ಪ ತಿಂಡಿ ಎಲ್ಲ ಕೊಡಿಸ್ಬಿಟ್ಟು ಬಿಟ್ಬಿಟ್ಟು ಹೋಯ್ತು. ತಿಂಡಿ ಎಲ್ಲ ತಿಂತಾ ಇದ್ದಾಳೆ. ನಾವೇನು ಕುರ್ಕುರೆ ಎಲ್ಲ ಜಾಸ್ತಿ, ಕುರ್ಕುರೆ ಬಿಸ್ಕೆಟ್ ಎಲ್ಲ ಜಾಸ್ತಿ ಕೊಡಿಸಲ್ಲ. ಈಗ ಯಾರಾದರೂ ಬಂದರೆ ಮಾತ್ರ ತಿಂತಾರೆ. ನಾನು ಹೇಳ್ತೀನಿ ಏನು ಕೊಡಿಸ್ಬೇಡ್ರಿ ಅಂತ, ಅವ್ರು ಇನ್ನೇನು ಕುರ್ಕುರೆನೇ ಕೊಡಿಸ್ತಾರೆ, ಬಿಸ್ಕೆಟ್ ಎಲ್ಲನೂ. ಏನು ಹೇಳೋಕ್ಕಾಗಲ್ಲ. ಈಗ ನಾವಾದರೆ ಅಂಗಡಿಗೆ ಹೋದರೆ ನಮ್ಮ ಮಕ್ಳಿಗೆ ಏನು ಬೇಕು ಅಂತ ನಾವು ತೊಗೊಂಡು ಕೊಡ್ಬೋದು. ಪಾಪ ಅವ್ರಿಗೆಲ್ಲ ಏನು ಹೇಳೋಕ್ಕಾಗುತ್ತೆ. ಈಗ ಎಲ್ಲರೂ ಅಷ್ಟೇ ಅಲ್ವಾ, ಅವಾಗೆಲ್ಲರೂ ಹಾಗೆ ಮಾಡ್ತಿದ್ದಲ್ವ, ಕುರ್ಕುರೆ ಬಿಸ್ಕೆಟು ಮಕ್ಳುಗಳು ಕೊಡಿಸ್ತಿದ್ರು. ಹಾಗಾಗಿ ಅವಾಗೆಲ್ಲ ಹಾಗೆ ಅಲ್ವಾ, ಬಿಸ್ಕೆಟು ಕುರ್ಕುರೆ ಮಕ್ಕಳು ಈ ಚಾಕ್ಲೇಟ್ ಅವೆಲ್ಲ ಕೊಡಿಸ್ತಾಯಿದ್ರು. ಅಂದರೆ ಅವಾಗ್ಲಿಗೂ ಇವಾಗ್ಲಿಗೂ ತುಂಬ ಚೇಂಜಸ್ ಇದೆ. ಆವಾಗಷ್ಟು ಏನು ಅಂಗಡಿಗಳಲ್ಲಿ ಸಿಗ್ತಿದ್ದ ಪದಾರ್ಥಗಳಷ್ಟು ಕೆಮಿಕಲ್ಸ್ ಇರಲಿಲ್ಲ, ನ್ಯಾಚುರಲಾಗೇ ಇರ್ತಿತ್ತು. ಇವಾಗ ಮಕ್ಳಿಗೆ ಏನೇ ಕೊಡ್ಸೋಕ್ಕೂ ಭಯ ಆಗುತ್ತೆ, ಏನು ತಿನ್ಸೋಕ್ಕೂ ಭಯ ಆಗುತ್ತೆ. ಹಾಗಾಗಿ ನಾನು ಏನು ಕೊಡಿಸಲ್ಲ ಅಂಗಡೀಲಿ ಜಾಸ್ತಿ ಏನು ಕೊಡಿಸೋದೇ ಇಲ್ಲ. ಈ ಬಿಸ್ಕೆಟ್ ಯಾವಾಗಲೂ ಒಂದೊಂದ್ಸಲ ತರ್ತೀವಿ ಎಮರ್ಜೆನ್ಸಿಲಿ, ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಹಠ ಮಾಡ್ತಾರಲ್ವ, ಆವಾಗ ಒಂದೊಂದು ಕೊಡೋಕ್ಕೆ ಅಂದ್ಬಿಟ್ಟು ತರ್ತೀವಿ ಅಷ್ಟೇ. ಇನ್ನು ಅದನ್ನೇ ಸ್ನ್ಯಾಕ್ಸಾಗಿ ಯಾವತ್ತೂ ಕೊಡಲ್ಲ ನಾನು. ಅದ್ರ ಬದಲು ಹಣ್ಣು, ಈ ಡ್ರೈ ಫ್ರೂಟ್ಸ್ಗಳಿರ್ತಾವಲ್ಲ, ಡೇಟ್ಸು ಮತ್ತು ಒಣ ದ್ರಾಕ್ಷಿ, ಆ ಥರದವೆಲ್ಲನೂ ಒಂದೊಂದು ಸ್ವಲ್ಪ ಕೊಟ್ಟರೆ ಅವರೇ ತಿಂತಾರೆ ಖುಷಿಯಾಗಿ. ಒಂದು ನಾಲ್ಕು ನಾಲ್ಕು ಕೊಟ್ಟರೆ ಅವರೇ ಇಟ್ಕೊಂಡು ತಿಂದ್ಬಿಟ್ಟು ಅದೇ ಮುಗಿಯುತ್ತೆ. ಅದ್ರ ಬದಲು ಇವೆಲ್ಲ ಏನಕ್ಕೆ, ಇವೆಲ್ಲ ಒಳ್ಳೆಯದಲ್ಲ, ಜಾಸ್ತಿ ಮೈದಾ ಯೂಸ್ ಮಾಡಿರ್ತಾರಲ್ಲ ಬಿಸ್ಕೆಟಲ್ಲಿ, ನಾನು ಕೊಡಿಸಲ್ಲ ಜಾಸ್ತಿ. ಹಾಗೆ ಆಟ ಆಡ್ತಾಯಿದ್ವಿ. ನಾನು ಕೊಡಮ್ಮ ಅವ್ರಿಗೆ ಹೇಳ್ತಾ ಇದ್ದೆ, ನನ್ನ ಮಗಳಿಗೆ, ದೊಡ್ಡ ಮಗಳೇ ಮಾಡೋದು ಹೇಳಿದ್ದು, ಆ ಮಗುಗೆ ಏನು ಗೊತ್ತಾಗುತ್ತೆ, ಇವಳು ಹೋಗಿರ್ತಾಳೆ ನನಗೆ ಅದು ಬೇಕು ಇದು ಬೇಕು ಅಂತ ತರಿಸ್ಕೊಂಬಂದಿರ್ತಾಳೆ. ಹಾಗೆ ಅವಳ್ದು ಎಕ್ಸಾಮ್ ಮುಗ್ದಿತ್ತು, ಕೇಳ್ತಾ ಇದ್ದೆ ಅವಳನ್ನ, ಎಕ್ಸಾಮೆಲ್ಲ ಹೇಗೆ ಬರ್ದಮ್ಮ, ಹೆಂಗೆ ಚೆನ್ನಾಗಿತ್ತಾ ಎಕ್ಸಾಮು ಎಲ್ಲ, ಯಾವ ಥರ ಕ್ವಶನ್ಗಳು ಬಂದಿದ್ವಿ ಅಂತ. ಅವಳು ಹಾಗೆ ಹೇಳ್ತಾ ಇದ್ಲು, ಅಮ್ಮ ಚೆನ್ನಾಗಿ ಮಾಡಿದ್ದೀನಿ, ಹಂಗಾರೆ ಫುಲ್ ಮಾರ್ಕ್ಸ್ ತೊಗೊತೀಯಾ ಅಂತ ಕೇಳಿದೆ. ಇಲ್ಲ, ಫುಲ್ ಮಾರ್ಕ್ಸ್ ಏನು ಬರಲ್ಲ ಅನಿಸುತ್ತೆ, ಒಂದು ಸ್ವಲ್ಪ ಕಟ್ ಮಾಡ್ತಾರಮ್ಮ, ಒಂದೊಂದು ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮಪ್ಪ ಹೊರಟೋದ್ರು, ಅವಳನ್ನ ಹಾಗೆ ಬಿಟ್ಬಿಟ್ಟು ಇನ್ನು ಮೇಲ್ಗಡೆ ಬರಲಿಲ್ಲ, ಅವಳು ಸುಮ್ಮನೆ ತಿರ್ಗಾ ಅಳ್ತಾಳೆ ಅಂದ್ಬಿಟ್ಟು ಅಲ್ಲಿ ಬಿಟ್ಟು ಹೋದರು. ಇನ್ನೇನು ಹೇಳಲಿ ಫ್ರೆಂಡ್ಸ್, ಹಿಂಗೆ ಆಟ ಆಡ್ಕೊಂಡು ಕೂತಿದ್ವಿ. ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು. ಇನ್ನು ನೈಟ್ ಅಡುಗೆ ಮಾಡೋದು ಒಂದಿತ್ತು ಅಷ್ಟೇ, ಸಾಂಬಾರಿತ್ತಲ್ವ, ಹಾಗಾಗಿ ಏನು ಟೆನ್ಷನ್ ಇಲ್ಲ. ಸಾಂಬಾರಿದ್ದರೆ ಮುದ್ದೆನೋ ರೈಸ್ ಏನಾದರೂ ಮಾಡಿಕೊಂಡು ಹೆಂಗೋ ಊಟ ಆಗುತ್ತೆ. ಈ ಸಾಂಬಾರು ಇಲ್ಲದೆ ಇರೋ ಟೈಮಲ್ಲಿ ಸ್ವಲ್ಪ ಟೆನ್ಷನ್ ಆಗುತ್ತೆ ಅಷ್ಟೇ.
ಮತ್ತು ಇನ್ನೇನಿಲ್ಲ, ಹೀಗೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ವಿ ಎಲ್ಲ. ಮಕ್ಕಳೆಲ್ಲ ತಿಂಡಿ ಕೊಡಿಸಿದ್ರಲ್ಲ, ತಿನ್ಕೊಂಡು ಕೂತಿದ್ರು. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲಿಗೆ ಬ್ಲಾಗ್ ಮುಗಿಸ್ತೀನಿ.
ಚಾರು, ನನಗೆ ಕೊಡು ನನಗೆ ಕೊಡು.
ಬಾಯ್.